ಪ್ರೀತಿಯ ದೇವರ ಮಕ್ಕಳೇ, ನೀವು ಲೋಕದ ದೃಷ್ಟಿಯಲ್ಲಿ ಬಲಹೀನರಾಗಿ ಅಲ್ಪರಾಗಿ ಇರಬಹುದು. ಆದರೆ ನಿಮ್ಮೊಂದಿಗಿರುವಂಥ ದೇವರು ದೊಡ್ಡವನು. ಆತನು ನಿಮಗೆ ಸಹಾಯ ಮಾಡಿ ನಿಮ್ಮನ್ನು ಮಾನಿಸುತ್ತಾನೆ. ಆತನು ಸಹಾಯ ಮಾಡುವಾಗ ಏನ್ ನಡೆಯುತ್ತದೆ ಅಂದರೆ, ಆಹಾ, ನಿನ್ನ ಮೇಲೆ ಕಿಡಿಕಿಡಿಯಾದವರು ಆಶಾಭಂಗಪಟ್ಟು ಅವಮಾನ ಹೊಂದುವರು. ನಿನ್ನ ಸಂಗಡ ವ್ಯಾಜ್ಯ ಮಾಡಿದವರು ನಾಶವಾಗಿ ಇಲ್ಲದೆ ಹೋಗುವರು. ನಿನ್ನೊಡನೆ ಹೋರಾಡಿದವರನ್ನು ಹುಡುಕಿದರೂ ಅವರು ನಿನಗೆ ಕಾಣಿಸರು. ನಿನಗೆ ವಿರುದ್ಧವಾಗಿ ಯುದ್ಧ ಮಾಡಿದವರು ಇಲ್ಲದೆ ಹೋಗಿ ನಿರ್ನಾಮವಾಗುವರು ಎಂಬುದಾಗಿ ದೇವರೇ ಹೇಳುತ್ತಾರೆ. ಆದ್ದರಿಂದ ಲೋಕದಲ್ಲಿರುವಂಥ ಬಲಿಷ್ಠರನ್ನು ನೋಡಿ ಭಯಪಡಬೇಡಿ. ನಿಮಗೆ ಸಹಾಯವಾಗಿ ನಿಂತಿರುವಂಥ ದೇವರು ಆತನು ಎಲ್ಲಕ್ಕಿಂತಲೂ ಬಲಿಷ್ಠನು, ಮಹಾಪರಾಕ್ರಮಿಯು, ಸರ್ವಶಕ್ತನಾಗಿರುವಂಥ ದೇವರು. ಆತನು ನಿಮಗೆ ಸಹಾಯಕನಾಗಿ ನಿಂತ ಮೇಲೆ ವಿರೋಧವಾಗಿ ನಿಂತವರು ನಾಶವಾಗಲೇಬೇಕು. ಆತನ ಜೊತೆಗಿರುವಂಥ ನೀವು ಆಶೀರ್ವಾದಗಳನ್ನು, ಮೇಲುಗಳನ್ನು ಹೊಂದಲೇಬೇಕು.